ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ನಾನು ಕಳೆದ ಒಂದು ವಿಡಿಯೋದಲ್ಲಿ ಅದಾಗಲೇ ಕೆಂಪೇಗೌಡರ ಜೀವನ ಮತ್ತು ಅವರ ಕೊಡುಗೆಗಳ ಕುರಿತು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೇನೆ. ಅದರ ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋದಾದರೆ, ಈ ಕೆಂಪೇಗೌಡರಿಗೆ ಅದಾಗಲೇ ರಾಜಧಾನಿಯ ನಿರ್ಮಾಣಕ್ಕೆ ಒಂದಷ್ಟು ಕಾರ್ಯಗಳನ್ನು ಆಗಲೇ ಪ್ರಾರಂಭ ಮಾಡಿದರು. ಸಾವಿರದ ಐನೂರ ಮೂವತ್ತೇಳನೇ ಇಸ್ವಿಯಲ್ಲಿ ನಾಡಿನ ಪ್ರಮುಖರ ಜೊತೆ ಸೇರಿಬಿಟ್ಟು ಅವರು ಗುದ್ದಲಿ ಪೂಜೆಯನ್ನು ಪ್ರಾರಂಭವನ್ನು ಮಾಡ್ತಾರೆ. ಕೃಷಿ ಕುಟುಂಬದಿಂದ ಬಂದಿದ್ದಂತಹ ಈ ಕೆಂಪೇಗೌಡರು ಹೊನ್ನಾರವನ್ನು ಬಿತ್ತೋದ್ರ ಮೂಲಕ ಅವರು ಈ ಒಂದು ರಾಜಧಾನಿಗೆ ಒಂದು ಅಡಿಪಾಯವನ್ನು ಹಾಕ್ತಾ ಹೋಗ್ತಾರೆ. ಅವರು ಒಂದು ರಾಜಧಾನಿಯನ್ನು ಕಟ್ಟಲಿಕ್ಕೆ ನಾಲ್ಕು ಗಡಿಗಳನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಪೂರ್ವದಲ್ಲಿ ಹಲಸೂರು, ಪಶ್ಚಿಮದಲ್ಲಿ ಅರಳೇಪೇಟೆ, ಉತ್ತರದಲ್ಲಿ ಯಲಹಂಕ ಮತ್ತು ದಕ್ಷಿಣದಲ್ಲಿ ಆನೇಕಲ್ನ ಸಿಟಿ ಮಾರುಕಟ್ಟೆ. ಇದಿಷ್ಟು ನಾಲ್ಕು ಗಡಿಗಳನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ರಾಜಧಾನಿಗೆ ಒಟ್ಟು ನವದ್ವಾರಗಳು ಅಂದರೆ ಒಂಬತ್ತು ದ್ವಾರಗಳು ಇರಬೇಕು. ಅದರ ಜೊತೆ ದೇವಸ್ಥಾನಗಳಲ್ಲಿ, ದೇವಾಲಯಗಳಲ್ಲಿ ಪ್ರತಿನಿತ್ಯ ದೇವರಿಗೆ ಪೂಜೆಗಳು ನಡೀತಾ ಹೋಗಬೇಕು. ಒಂಬತ್ತು ಕೆರೆಗಳು ರಾಜಧಾನಿಯಲ್ಲಿ ಒಟ್ಟು ಇರಬೇಕು. ಆ ನದಿಗಳಲ್ಲಿ ಯಾವಾಗಲೂ ಕೂಡ ಅದು ನೀರಿನಿಂದ ತುಂಬಿರಬೇಕು ಅನ್ನುವಂತಹ ಒಂದು ಬೃಹತ್ತಾಗಿರುವಂತಹ ಒಂದು ಆಸೆ ಕೆಂಪೇಗೌಡರಿಗೆ ಇರುತ್ತೆ. ಅದೇ ರೀತಿಯಾಗಿ ಈ ಒಂಬತ್ತು ನವದ್ವಾರಗಳಲ್ಲಿ ನಾಲ್ಕು ಮಹಾದ್ವಾರಗಳು ಮತ್ತು ಐದು ಕಿರಿದಾದಂತಹ ದ್ವಾರಗಳನ್ನು ಅವರು ಕಟ್ಟಿಸ್ತಾರೆ. ಅದರ ಜೊತೆಯಲ್ಲಿ ಕೆಲವೊಂದಷ್ಟು ಈ ಗುಪ್ತವಾಗಿರುವಂತಹ ರಹಸ್ಯ ಮಾರ್ಗಗಳನ್ನು ಕೂಡ ಅಲ್ಲಿ ಕಟ್ಟಿಸಲಾಗತ್ತೆ. ಈ ನಾಲ್ಕು ಮಹಾದ್ವಾರಗಳು ಯಾವ್ಯಾವುದು ಅಂತ ಹೇಳಿ ನೋಡಿದರೆ, ಪೂರ್ವದಲ್ಲಿ ಹಲಸೂರಿನ ದ್ವಾರ, ಪಶ್ಚಿಮದಲ್ಲಿ ಸೊಂಡೆಕೊಪ್ಪದ ದ್ವಾರ, ಉತ್ತರದಲ್ಲಿ ಯಲಹಂಕದ ದ್ವಾರ ಮತ್ತು ದಕ್ಷಿಣಕ್ಕೆ ಆನೇಕಲ್ ದ್ವಾರ. ಈ ನಾಲ್ಕು ದ್ವಾರಗಳು ಅಂದರೆ ಈ ನಾಲ್ಕು ರಸ್ತೆಗಳನ್ನು, ಬೃಹದಾಗಿರುವಂತಹ ರಸ್ತೆಗಳನ್ನು ಅವರು ನಿರ್ಮಾಣವನ್ನು ಮಾಡ್ತಾರೆ. ಇನ್ನು ಐದು ಚಿಕ್ಕದಾಗಿರುವಂತಹ ದ್ವಾರಗಳು ಯಾವ್ಯಾವು ಅಂತ ಹೇಳಿ ನೋಡಿದರೆ, ವರ್ತೂರಿನ ಬಾಗಿಲು, ಸರ್ಜಾಪುರದ ಬಾಗಿಲು, ಕೆಂಗೇರಿ ಬಾಗಿಲು, ಯಶವಂತಪುರದ ಬಾಗಿಲು ಮತ್ತು ಕಾನಕಾನಹಳ್ಳಿ, ಇವತ್ತಿನ ಕನಕಪುರದ ಬಾಗಿಲು. ಒಟ್ಟು ಐದು ಚಿಕ್ಕದಾಗಿರುವಂತಹ ಒಂದು ದ್ವಾರಗಳನ್ನು ಅವರು ಅಲ್ಲಿ ಕಟ್ಟಿಸ್ತಾರೆ. ಇದರ ಜೊತೆಗೆ ಅಲ್ಲಿ ಒಂದು ಬಲಿದಾನ ಕೂಡ ಆಗತ್ತೆ. ಆ ಬಲಿದಾನವನ್ನು ಲಕ್ಷ್ಮೀ ದೇವಿಯ ಬಲಿದಾನ ಅಂತ ಕೂಡ ಕರೀತಾರೆ. ಯಾಕೆ ಅದನ್ನು ಲಕ್ಷ್ಮೀ ದೇವಿಯ ಬಲಿದಾನ ಅಂತ ಹೇಳಿ ಕರೀತಾರೆ ಅಂತ ಹೇಳಿದರೆ, ಅವರು ದಕ್ಷಿಣದ ಭಾಗದಲ್ಲಿ ಒಂದು ಬಾಗಿಲನ್ನು ನಿರ್ಮಿಸುವಂತಹ ಒಂದು ಸಂದರ್ಭದಲ್ಲಿ ಆ ಬಾಗಿಲನ್ನು ಎಷ್ಟೇ ಸರಿಯಾಗಿ ಕಟ್ಟಿದ್ರೂ ಕೂಡ ಪದೇ ಪದೇ ಆ ಬಾಗಿಲು ಮುರಿದು ಬೀಳುವಂತಹ ಒಂದು ಕೆಲಸ ಆಗ್ತಾ ಇರತ್ತೆ.
ಇದರಿಂದ ಸಾಕಷ್ಟು ಚಿಂತೆಗೆ ಕೆಂಪೇಗೌಡರು ಒಳಗಾಗ್ತಾರೆ. ಎಲ್ಲ ಸರಿಯಾದ ರೀತಿಯಲ್ಲಿ ಆ ದ್ವಾರವನ್ನು ಕಟ್ಟಿದ್ರೂ ಕೂಡ ಅದು ಪದೇ ಪದೇ ಆ ಬಾಗಿಲು ಮುರಿದು ಬೀಳ್ತಾ ಇರುತ್ತೆ. ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿ ಯಾರ ಹತ್ರನೂ ಹೋಗಿ ಕೇಳಿದ್ದಕ್ಕೆ ಅವರೊಬ್ಬರು ಮುತ್ತೈದೆ ಬಸರಿ ಇರ್ತಾರಲ್ಲ, ಅವರನ್ನು ಬಲಿ ಕೊಡಬೇಕು, ಅದರಿಂದ ಈ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಿ ಯಾರೊಬ್ಬರು ಹೇಳ್ತಾರೆ. ಇದ್ರ ಇದನ್ನು ಕೆಂಪೇಗೌಡರು ಸಂಪೂರ್ಣವಾಗಿ ವಿರೋಧಿಸ್ತಾರೆ. ಇದನ್ನು ವಿರೋಧಿಸಿದ ನಂತರದಲ್ಲಿ ಕೂಡ ಅವರು ತುಂಬ ಚಿಂತೆಯನ್ನು ಮಾಡ್ತಾ ಇರ್ತಾರೆ. ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಅವರಿಗೆ ದಾರಿನೇ ತೋಚೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮಾವನ ಒಂದು ಚಿಂತೆಗೆ ನೋಡಿದಂತಹ ಸೊಸೆ ಲಕ್ಷ್ಮೀದೇವಿ ಆಕೆ ನಾನೇ ಬಲಿಯಾಗ್ತೇನೆ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಇಲ್ಲಿ ಸೋಮಗೌಡನ ಹೆಂಡತಿ ಲಕ್ಷ್ಮೀದೇವಿ. ಸೋಮಗೌಡ ಯಾರು ಅಂತ ಹೇಳಿದ್ರೆ ಅವರು ಕೆಂಪೇಗೌಡನ ಮಗ ಸೋಮೇಗೌಡ, ಸೋಮೇಗೌಡನ ಹೆಂಡತಿ ಲಕ್ಷ್ಮೀದೇವಿ. ಆಕೆಯೇ ಒಂದು ಬಲಿದಾನಕ್ಕೆ ಮುಂದಾಗ್ತಾಳೆ. ಇನ್ನು ಸರಳವಾಗಿ ಹೇಳಬೇಕು ಅಂತ ಹೇಳಿದ್ರೆ ಕೆಂಪೇಗೌಡರ ಸೊಸೆ ಆಗಿರುವಂತಹ ಲಕ್ಷ್ಮೀದೇವಿ ಆಕೆ ತನ್ನನ್ನು ತಾನು ಬಲಿದಾನಕ್ಕೋಸ್ಕರ ಸಿದ್ಧ ಮಾಡಿಕೊಳ್ತಾಳೆ. ಬಲಿದಾನ ಆದ ನಂತರದಲ್ಲಿ ಆ ಬಾಗಿಲು ಸರಿಯಾಗಿ ನಿಂತ್ಕೊಳ್ತು ಅನ್ನುವಂತಹ ಒಂದು ಇತಿಹಾಸ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಇದರ ಜೊತೆಯಲ್ಲಿ ಪೇಟೆಗಳನ್ನು ನಿರ್ಮಾಣವನ್ನು ಮಾಡ್ತಾರೆ. ಒಟ್ಟು ಅರವತ್ನಾಲ್ಕು ಪೇಟೆಗಳನ್ನು ಕೆಂಪೇಗೌಡರು ನಿರ್ಮಾಣ ಮಾಡಿದ್ರು ಅಂತ ಹೇಳಿ ನಮಗೆ ಇತಿಹಾಸ ಹೇಳುತ್ತೆ. ಆದರೆ ಈ ಅರವತ್ನಾಲ್ಕರಲ್ಲಿ ಇವತ್ತು ನಮಗೆ ಕೇವಲ ಐವತ್ನಾಲ್ಕು ಪೇಟೆಗಳ ಹೆಸರು ಮಾತ್ರ ನಮಗಿವತ್ತು ಲಭ್ಯ ಇದೆ. ಆ ಪೇಟೆಗಳು ಯಾವ್ಯಾವುದು ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದರೆ ಅರಳೆಪೇಟೆ, ಅಕ್ಕಿಪೇಟೆ, ಕುಂಬಾರಪೇಟೆ, ರಾಗಿಪೇಟೆ, ಗಾಣಿಗರ ಪೇಟೆ, ಮಡಿವಾಳಪೇಟೆ, ಗೊಲ್ಲರ ಪೇಟೆ, ಹೂವಾಡಿಗರ ಪೇಟೆ, ಅಂಚೆಪೇಟೆ, ಬಳೆಪೇಟೆ, ದೊಡ್ಡಪೇಟೆ, ಚಿಕ್ಕಪೇಟೆ, ತಿಗಳರ ಪೇಟೆ, ಕುರುಬರ ಪೇಟೆ, ಈ ಥರ ಇನ್ನೂ ಹಲವಾರು ಪೇಟೆಗಳು ನಮಗಲ್ಲಿ ಸಿಗ್ತಾ ಹೋಗುತ್ತೆ. ಇದರ ಜೊತೆಗೆ ನಾಡಿನಾದ್ಯಂತ ಹಲವಾರು ಕೆರೆಗಳನ್ನು ಕೂಡ ಕೆಂಪೇಗೌಡರು ಕಟ್ಟಿಸ್ತಾ ಹೋಗ್ತಾರೆ. ಆ ಕೆರೆಗಳು ಯಾವ್ಯಾವುದು ಅಂತ ಹೇಳಿ ನೋಡಿದರೆ ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ, ಸಂಪಂಗಿರಾಮ ಕೆರೆ, ಚೆನ್ನಮ್ಮನ ಕೆರೆ, ಕಾರಂಜಿ ಕೆರೆ, ಹಲಸೂರು ಕೆರೆ, ಕೆಂಪಾಪುರದ ಕೆರೆ, ಅಗ್ರಹಾರದ ಕೆರೆ, ಸಿದ್ದಕಟ್ಟೆ ಕೆರೆ ಮತ್ತು ಗಿಡ್ಡಪ್ಪನ ಕೆರೆ. ಇದಿಷ್ಟು ಒಂದಷ್ಟು ಅವರು ಕಟ್ಟಿಸಿರುವಂತಹ ಕೆರೆಗಳಿಗೆ ಉದಾಹರಣೆಯಾಗಿ ನಾವು ಇವತ್ತು ನೋಡ್ಬೋದು. ಹಲವಾರು ಕೆರೆಗಳನ್ನು ಕಟ್ಟಿಸೋದ್ರ ಜೊತೆ ಜೊತೆಯಲ್ಲಿ ಬೆಂಗಳೂರಿನಲ್ಲಿ ಕೂಡ ಒಂದು ರಾಜ್ಯೋದ್ಯಾನ ಅಂದರೆ ರಾಜ್ಯದ ಉದ್ಯಾನವನವನ್ನು ಕೂಡ ಅವರು ನಿರ್ಮಿಸ್ತಾರೆ. ರಾಜ್ಯದ ಕೋಟೆಯ ಹೊರವಲಯದಲ್ಲಿ ನಾಲ್ಕು ಉದ್ಯಾನವನಗಳ ನಿರ್ಮಾಣ ಕೂಡ ಅಲ್ಲಿ ಆಗ್ತಾ ಹೋಗುತ್ತೆ. ಇದೆಲ್ಲದರ ಜೊತೆಗೆ ಆಡಳಿತ ಅನ್ನುವಂಥದ್ದು ಕೂಡ ತುಂಬ ಮುಖ್ಯವಾಗಿ ಬೇಕಾಗತ್ತೆ. ಈ ಕೆಂಪೇಗೌಡರ ಆಡಳಿತದಲ್ಲಿ ಅವರಿಗೆ ಒಟ್ಟು ಎಂಟು ಜನ ಮಂತ್ರಿಗಳು ಅವರ ಸಹಾಯಕ್ಕೆ ಇರ್ತಿದ್ರು. ಇನ್ನು ಗ್ರಾಮದ ಆಡಳಿತವನ್ನು ನೋಡಿದರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಆಡಳಿತ ವ್ಯವಸ್ಥೆ ಆವತ್ತಿನ ಕಾಲಕ್ಕೆ ಇತ್ತು. ಈ ಗ್ರಾಮ ಪಂಚಾಯಿತಿಯ ಒಂದು ಮುಖ್ಯ ಕಾರ್ಯ ಏನು ಅಂತ ಹೇಳಿದರೆ ಅಲ್ಲಿನ ದೇವಾಲಯಗಳನ್ನ ನೋಡ್ಕೊಳ್ಳುವಂಥದ್ದು, ಅಲ್ಲಿಂದ ತೆರಿಗೆಗಳನ್ನು ಸಂಗ್ರಹವನ್ನು ಮಾಡುವಂಥದ್ದು, ಶಿಕ್ಷಣವನ್ನು ಕೊಡುವಂಥದ್ದು, ದೇವಸ್ಥಾನಗಳನ್ನು ಮೇಲ್ವಿಚಾರಣೆ ಮಾಡುವಂಥದ್ದು, ಸಾಮಾಜಿಕ ವ್ಯವಹಾರ ಮತ್ತು ತೆರಿಗೆಗಳನ್ನು ಇಸ್ಕೊಳ್ಳುವಂಥದ್ದು, ಇವೆಲ್ಲ ಅವತ್ತಿನ ಒಂದು ಆಡಳಿತ ವ್ಯವಸ್ಥೆಯಲ್ಲಿದ್ದಂತಹ ಮುಖ್ಯ ಘಟ್ಟಗಳು ಅಂತಲೇ ನಾವು ಹೇಳ್ಬೋದು. ತೆರಿಗೆಗಳನ್ನೇ ರಾಜ್ಯದ ಒಂದು ಉದ್ ಅಂದರೆ ಒಂದು ಉದ್ಧಾರ ಮಾಡಲಿಕ್ಕೆ, ರಾಜ್ಯವನ್ನು ಇನ್ನು ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಲಿಕ್ಕೆ ತೆರಿಗೆಗಳು ಇವತ್ತಿಗೂ ಕೂಡ ಸಾಕಷ್ಟು ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಈ ಒಂದು ಕಾಲಘಟ್ಟದಲ್ಲಿ ಯಾವ್ಯಾವ ರೀತಿಯ ಒಂದು ತೆರಿಗೆಗಳು ಇತ್ತು ಅಂತ ಹೇಳಿದರೆ ಮನೆ ತೆರಿಗೆ, ದನದ ತೆರಿಗೆ, ಅಂಗಡಿ ಸುಂಕ, ಮಗ್ಗದ ತೆರಿಗೆ, ಹೀಗೆ ಹಲವಾರು ತೆರಿಗೆಗಳನ್ನು ಆವತ್ತಿನ ಕಾಲದಲ್ಲಿ ಕೆಂಪೇಗೌಡರು ಜನರಿಂದ ಪಡ್ಕೊಳ್ತಾ ಇದ್ರು. ಜನರಿಂದ ಪಡ್ಕೊಂಡಿರುವಂತಹ ಈ ತೆರಿಗೆಗಳನ್ನು ಜನರ ಒಂದು ಶ್ರೇಯೋಭಿವೃದ್ಧಿಗೆ ಅವರು ಉಪಯೋಗ ಮಾಡ್ತಿದ್ರು ಅಂತ ಕೂಡ ನಮಗೆ ಇತಿಹಾಸ ತಿಳಿಸ್ಕೊಡ್ತಾ ಹೋಗುತ್ತೆ. ಇದರ ಜೊತೆಗೆ ಕೆಂಪೇಗೌಡರು ಕೆಲವೊಂದಷ್ಟು ದೇವಾಲಯಗಳನ್ನು ನಿರ್ಮಿಸ್ತಾರೆ. ಅದರ ಜೊತೆಗೆ ಕೆಲವೊಂದಷ್ಟು ದೇವಾಲಯಗಳನ್ನು ಅವರು ಇನ್ನು ಅಭಿವೃದ್ಧಿ, ಜೀರ್ಣೋದ್ಧಾರವನ್ನು ಕೂಡ ಅವರಲ್ಲಿ ಮಾಡ್ತಾರೆ. ಯಾವ್ಯಾವ ಕೆ ದೇವಸ್ಥಾನಗಳನ್ನು ಕಟ್ಟಿದ್ರು ಮತ್ತು ಅದನ್ನ ಜೀರ್ಣೋದ್ಧಾರ ಮಾಡಿದ್ರು ಅಂತ ಹೇಳಿ ನೋಡಿದರೆ ದೊಡ್ಡ ಬಸವನ ಗುಡಿಯನ್ನು ಕಟ್ಟಿಸ್ತಾರೆ, ಆಂಜನೇಯನ ಗುಡಿ, ಗಣಪತಿ ಗುಡಿ ಮತ್ತು ದೊಡ್ಡ ಬಸವನ ಗುಡಿಯನ್ನು ಅವರು ನಿರ್ಮಾಣ ಮಾಡ್ತಾರೆ. ಗವಿಗಂಗಾಧರೇಶ್ವರ ದೇವಾಲಯ, ಶ್ರೀ ಸೋಮೇಶ್ವರ ದೇವಾಲಯ ಮತ್ತು ನಗರದ ದೇವತೆ ಅಣ್ಣಮ್ಮನ ಇದನ್ನು ಅವರು ಅಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾರೆ. ಇದರ ಜೊತೆಗೆ ಶಿವಗಂಗೆಯಲ್ಲಿ ಕೂಡ ಒಂದಷ್ಟು ದೇವಾಲಯಗಳ ಅಭಿವೃದ್ಧಿ ಕಾರ್ಯವು ನಡೀತಾ ಹೋಗುತ್ತೆ. ಅದರ ಜೊತೆಗೆ ಅವರು ಯಾವ್ಯಾವ ಕೋಟೆಗಳನ್ನು ಕಟ್ಟಿಸಿದ್ರು ಅಂತ ಹೇಳಿ ನೋಡಿದರೆ ಬೆಂಗಳೂರಿನಲ್ಲಿ, ಮಾಗಡಿಯಲ್ಲಿ, ಸಾವನದುರ್ಗದಲ್ಲಿ, ಹೊತ್ತಿದುರ್ಗದಲ್ಲಿ, ಹುಲಿಯೂರು ದುರ್ಗದಲ್ಲಿ, ಕುದೂರಿನ ಕುದೂರಿನ ಭೈರವನ ದುರ್ಗದ ಕೋಟೆ ಮತ್ತು ರಾಮದುರ್ಗದ ಕೋಟೆ, ಹೀಗೆ ಹಲವಾರು ಕೋಟೆಗಳನ್ನು ಕೂಡ ಅವರು ನಿರ್ಮಾಣವನ್ನು ಮಾಡಿದರು. ಬೆಂಗಳೂರಿನ ನಗರಕ್ಕೆ ಇಷ್ಟೆಲ್ಲ ಕೊಡುಗೆಗಳನ್ನು ಕೊಟ್ಟಂತಹ ಈ ಒಂದು ಕೆಂಪೇಗೌಡರು ಸಾವಿರದ ಐನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಕಾಲವಾಗ್ತಾರೆ. ಇದಿಷ್ಟು ಕೆಂಪೇಗೌಡರ ಕುರಿತಾದಂತಹ ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.